ಪ್ರಣಾಮ ಸೇವೆ ಸಲ್ಲಿಸುತ್ತಾ ಬಾಡಿ ಹೋಗುವ ಬಳ್ಳಿಗೆ ನೀರು ಸಲ್ಲಿಸುವಂಥ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಶತಶತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಭಕ್ತರ ಬಲವಾಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಸಕಾರಾತ್ಮಕ ನಕಾರಾತ್ಮಕ. ಸುಗಂಧವಾದ ಜೀವನದೊಳಗೆ ನಾವು ಜನ್ಮ ತಾಳಿದ್ದೀವಿ. ಇಂಥ ಅಮೃತಮಯ ಸಮಯ ಸದ್ಯದ ನಾವು ಅಮೃತಮಯ ಸಮಯದೊಳಗಿದ್ದೀವಿ. ಶಾಂತಿ, ಆನಂದ, ತೃಪ್ತಿ ಪರಮಪಿತ ಪರಮಾತ್ಮ ನಮಗೂ ನಿಮಗೆಲ್ಲ ಏನು ಬೇಕು ಆ ಶಿವ ಆ ಸುವಿಧಾ ನಮಗೆಲ್ಲ ಅರ್ಪಣೆ ಮಾಡ್ದ. ಪ್ರತಿ ಒಂದು ಸೆಕೆಂಡ್ ಸೆಕೆಂಡ್ ನಮಗೆ ಭಾಳ ಮೂಲ್ಯ ಅದ. ಅಮೂಲ್ಯವಾದ ಈ ಸಮಯ ತಗೊಂಡಿದ್ದೆ ನಾವು, ಅಮೂಲ್ಯವಾದ ಈ ಕಾರ್ಯ ಮಾಡಿ ಈ ಒಳಗಿದ್ದೇವೆ, ಅಮೂಲ್ಯವಾದ ಕಾರ್ಯ ಮಾಡಿ ಎಂದಿಗೂ ನಾವು ಜೀವನದೊಳಗೆ ನಾಲ್ಕು ದುಡ್ಡು ಕಮಾಸಿ ನಾನು ನಾಲ್ಕು ದುಡ್ಡು ಕಮಾಸಿದ ಭಾಳ ಮಹತ್ವದಿಂದ ನಾವು ಎಂದು ತಿಳ್ಕೊಬಾರ್ದು. ಜಗನ್ನ ಜಗದಾಗಿದ್ದಂಥ ಕ್ರಿಯೆ ನಾವು ನಾ ಇದ್ದ ನನ್ನ ಒಳ ಒಳಗಿದ್ದ ಕ್ರಿಯೆ ನಾವು ನಾ ಯಾಕೆ ಬಂದೆ, ಏನು ಮಾಡಬೇಕು, ಏನು ಮಾಡಕ್ಕೆ ಬಂದೆ, ಇದು ಮೇನ್ ತಿಳಿಬೇಕು. ಇದೊಂದು ತಿಳಿತಾ ಜೀವನ ಧನ್ಯ ಎಲ್ಲ ಸಾಧ್ಯ ಇಲ್ಲ. ನಮ್ಗೆ ಅರಿವಿಲ್ಲ ಅಂದ್ರೆ ಜೀವನದೊಳಗೆ ಗುರುತುಕೊಂಡು ಏನು ಮಾಡ್ತೀರಿ? ಫಸ್ಟ್ ನಮ್ಮ ಜೀವನಕ್ಕೆ ಅರಿವು ಬೇಕು, ಗುರು ಬೇಕು. ಇವೆಲ್ಲ ಮಾರ್ಕೆಟ್ದಾಗ ಗುರು ಇಲ್ಲದೆ ಮುಕ್ತಿಲ್ಲ, ಗುರು ಇಲ್ಲ, ಅರು ಇಲ್ಲ, ಗುರು ಇಲ್ಲ, ಹುಚ್ಚು ಮಾತೆಲ್ಲ ಕತೀವಲ್ಲ, ಯಾವನೋ ಅಂದ್ ಹೋದ ಅದು ಮಾತು ಬಂತು. ಅವರು ಬೇಕಾದ್ರೆ ಸಂಸ್ಕಾರ ಬೇಕು, ಸಂಸ್ಕಾರ ಬೇಕು, ಪಲ್ಲಿ ಮನ್ಯಾಗ ಸಂಸ್ಕಾರ ಬೇಕು, ಸಂಘ ಬೇಕು, ಸ್ವಭಾವ ಬೇಕು. ಮನೆ ಇದ್ರೆ ಮಾತ್ರ ಸಾಧ್ಯ ಅದ. ಮನೆಗೆ ಆ ಸ್ವಭಾವ ಇಲ್ಲ ಅಂದ್ರೆ ಹೊರಗೇನು ಬರಲ್ಲ ಸಾಧ್ಯ ಇಲ್ಲ. ತನ್ನ ಪಾತ್ರ ಬೇಕಲ್ಲ. ರಾಮ ಜಪ ಮಾಡಾಕ ವಾಲಿಕೊಳೆ ರಾಮನಾಮ ಜಪ ಮಾಡಿದ, ಆಗಣ ಆಗ್ಬೇಕಾಗಿತ್ತು, ರಾಮ ಜಪ ಮಾಡೋಣ ಆಗ್ಬೇಕಾಗಿತ್ತು. ಆಯ್ತು ದೊಡ್ಡ ಮಾತಿಲ್ಲ, ಹಾಗೆ ಆಗ್ಬೇಕಾಗಿತ್ತು. ಬಾರ ವರ್ಷ ಆಕತ್ತು.
ಮಂಥನ ಮಾಡ್ಬೇಕಾಗ್ಯದ. ಗುರು ಬಂದ್ರು ಮಂಥನ ಮಾಡ್ಬೇಕಾಗ್ಯದ. ಗುರು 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 ತಕ್ಕಂಗೆ ಕಾಣಿಸೋ ಕೊಂಡಿ ಕೊಂಡಿ ಕಾಣಿಸೋ ಕಾಲು ಬೆಳೆ ಏನು ಸಿಗಲ್ಲ, ಸಾಧ್ಯ ಇಲ್ಲ. ಅದಕ್ಕೆ ಮಂಥನ ಮಾಡ್ಬೇಕಾಗ್ಯದ. ಮಂಥನ ಮಾಡ್ಲಿಕ್ಕೆ ಏನಾಗಲ್ಲ. ಅಕ್ಕಿ ಅಂಥವು ಬಾಸ್ಮತಿ ಇರಲಿ, ಅಂಥವು ಬ ಕಡೆ ಅಕ್ಕಿ ಉದ್ದಕ್ಕೆ ಅಕ್ಕಿ ನೀರ ಹಾಕಿ ತೊಳೆದು ಒಲೆ ಮ್ಯಾಗ ಇಕ್ಕಿದ್ರೆ ಅನ್ನ ಕುಯ್ತದ. ಅಕ್ಕಿ ಭಾಳ ಚಂದ ಒಂದು ನೀವು ಬೊಗಣೆ ಇಕ್ರಿ, ಅದು ಅನ್ನ ಐತದ ನೋಡಿ, ಆಗಲ್ಲ ಸಾಧ್ಯ ಇಲ್ಲ. ಈ ಭವದೊಳಗೆ ಯಾನ್ ಬಿಲ್ ಮಂಥನ ಮಾಡ್ಬೇಕು. ಮಂಥನ ಮಾಡಲು ಜೀವನದಾಗ ಏನಿಲ್ಲ, ಮಂಥನ ಮಾಡ್ಬೇಕು ಜರೂರಿ. ಸಕಾರಾತ್ಮಕ ನಕಾರಾತ್ಮಕ ಸಕಾರಾತ್ಮಕ ನಕಾರಾತ್ಮಕ ಯಾಕೆ ಅಂತ ಕೇಳಿದ್ರೆ ವಿಷಯ, ಒಂದು ಊರೊಳಗೆ ಕನಸು ಬರ್ತದೆ, ಒಂದು ಒಂದು ಕಥೆನೇ ಬರ್ತದ. ಒಂದು ಊರೊಳಗೆ ಒಂದು ಇಬ್ಬರು ಗಂಡ ಇರ್ತಿದ್ದು, ಭಾಳ ಬಡವ ಸಂಸಾರ ಇತ್ತು. ಪೂಜೆ ಪಾಠ ಮಾಡ್ತಿದ್ವು, ಊರು ತುಂಬ ಭಿಕ್ಷೆ ಬ ಭಿಕ್ಷೆ ಬಡ್ದು ತಗೊಂಡ್ಬರ್ತಿತ್ತು. ಯಾರು ಆ ಊರಿಗೆ ಬರ್ತಾವ ಉಳ್ಳಕ್ಕೆ ಆ ಮನೆಗೆ ಬಂದು ಅಲ್ಲಿ ಊಟ ಮಾಡ್ತಿದ್ವು. ಪ್ರಾಚೀನ ಕಾಲದಾಗ ಇದೇ ನಿಯಮ ಇತ್ತು, ಇದೇ ನಿಯಮ ಇತ್ತು. ಭಿಕ್ಷೆ ಬೇರೆ ಭಿಕ್ಷೆ ಬೇರೆ. ಭಿಕ್ಷೆ ಬಡ್ಕೊಂಡು ಮನೆಗೆ ಹೋಗ್ತಾರೆ, ಭಿಕ್ಷೆ ಬಡ್ಕೊಂಡು ಮ ತಾವೇ ಉಣ್ತಾವೆ, ಮಂದಿಗೆ ಉಳ್ಳಾಕ ಕೊಡ್ತಾವೆ, ಅದು ಧರ್ಮ ಅದು. ಆ ಟೈಮ್ನಾಗ ಆ ಊರಿಗೆ ಭಿಕ್ಷೆ ಬಡ್ಕೊಂಡ್ಬಂದು ಉಳ್ಳಾಕ ಕೊಡೋ ಟೈಮ್ನಾಗ ಒಂದು ಮತ್ತೊಬ್ಬ ವ್ಯಕ್ತಿ ಹಸುವಾಗಿ ಉಳ್ಳಾಕ ಕೊಡ್ರಿ ಅಂತ ಒಂದು ವ್ಯಕ್ತಿ ಆ ಮನೆಗೆ ಬಂದ. ಬಂದ ಬಳಿಕ ಆ ಜಾಗದೊಳಗೆ ಅವರು ಇವರು ಹೆಂಗೆ ಉಂಬ ಟೈಮ್ನೊಳಗೆ ಆ ಮನುಷ್ಯ ಬಂದ, ಗಂಗಾದಾಗ ರೊಟ್ಟಿ ಅನ್ನ ಬ್ಯಾಳೆ ಏನಿತ್ತು ಅದು ಆ ಅಲ್ಲಿ ಮ್ಯಾಗ ಕಸ ಹಾಕಿದ ಆ ಸೈಡ್ ಆ ಸ ಆ ಕಡ್ದಾಗ ಬಂದಿನಾಗ ಆ ಗಂಗಾದ ಏನಿತ್ತು ಆ ಗಂಗಾ ಮುಂದೆ ಈ ತೆಗೆದು ಆ ಮನುಷ್ಯ ಉಳ್ಳ ಕೊಟ್ಟ. ಆ ಮನುಷ್ಯ ಉಂಡು ಹೋದರು. ಈ ಇಬ್ಬರು ಹೆಂಡತಿದ್ದು ಒಂದೇ ರೊಟ್ಟಿ ಇತ್ತು. ಮನುಷ್ಯ ಅರ್ಧ ರೊಟ್ಟಿ ತಗೊಂಡು ಪಲ್ಯ ಹಿಡ್ಕೊಂಡು ಉಂಡು ಉಂಡು ಸಾಕಾಗಿಲ್ಲ, ಅದು ಸಾಕಾಗಿಲ್ಲ. ಸಾಕಲ್ ಜನ ಆಯ್ತು ಅಂತ ಕೇಳಿದ್ರೆ ಎದ್ದಿ ಸಾಕಿ ಪರಮಾತ್ಮ ಇಟ್ಟೆ ಕೊಟ್ಟು ತಿಳ್ಕೊಂಡು ಭಾಳ ಖುಷಿಯಿಂದ ಎದ್ದಿ ದಾಹಿಸಿದ್ದಿಲ್ಲ. ಅವತ್ತಿನ ಬೇಡ್ಕೊಂಬಂದ್ರೆ ಆಟ ಸಿಕ್ಕಿತ್ತು. ಆ ನೀರು ತಗೊಂಡು ಒಂದು ಹೂವಿನ ಗಿಡ ಇತ್ತು, ಹೂವಿನ ಗಿಡ ಕೈದೆಲ್ಲ ಹೋಗಿದ್ದು ಆ ಕೆಳಗೆ ಮುಗ್ಲಿ ಕುಂತಿತ್ತಂತಲ್ಲ. ಮುಗ್ಲಿ ಎಷ್ಟು ನೀರು ಬಿದ್ದಿತ್ತೋ ಆ ಆ ಕೈ ತೊಳೆಯೋ ಟೈಮ್ನಾಗ ಆ ನೀರು ಕೈ ಕೈ ತೊಳೆಯೋ ನೀರು ಆ ಮುಂಗ್ಲಿ ಮೇಲೆ ಬಿದ್ದಿನಾಗ ಆ ಮುಂಗ್ಲಿ ಅರ್ಧ ದಡ ಬಾಲಾಪುರ ಒಂದು ಬಾಲಾಪುರ ಬಂಗಾರದಾಗಿತ್ತು, ಬಂಗಾರ ತೆಗಿತಂತದು. ಇದು ಭಗವದ್ಗೀತೆ ಅದ, ನೆನ್ಪಿಟ್ಕೊಂಡು ನಾವು ಒಂದು ಕತ್ತಿದಾಗ ಇದು ಇಂಥ ಹಿಡ್ಲತ್ತದ. ಬಂಗಾರದಾಯ್ತು. ಬಂಗಾರದ ಬಳಿಕ ಮುಗ್ಲಿ ಬಂತು. ಮಹಾರಾಜ ಮಹಾರಾಜ ನಿಮ್ಮ ಅಂಥ ಪುಣ್ಯ ಏನದ, ನನ್ನ ಮೈ ಕರಗಿತ್ತು, ನನ್ನ ಮೈ ಬಂಗಾರ ಅರ್ಧ ಬಾಲ ಪೂರ ಬಾಲ ಸಿಸ್ಟಮ್ ಇಟ್ಟದು ಅಟ್ ಪೂರ ಬಂಗಾರ ಆಗ್ಯದ, ಏನು ಆಗ್ಯದ, ಯಾಕೆ ಮಾಡ್ರಿ ಹೇಳ್ರಿ, ಹೆಂಗದ, ನಾ ಏನು ಅರ್ಧ ಮಾಡ್ರಿ, ಅರ್ಧ ಇದು ಭೀ ಬಂಗಾರ ಮಾಡ್ರಿ ಅಂತ ಹೇಳ್ತಾರೆ.
ನಿನ್ನಾಗ ಪೂಜಾರಿ ಅಂದ, ನಮ್ಮಲ್ಲಿ ಏನು ಇಲ್ಲ ಅದು. ಧರ್ಮರಾಜ ಎಷ್ಟು ಯುಧಿಷ್ಠಿರು ಅಲ್ಲಿ ಒಂದು ಯಜ್ಞ ಮಾಡತನ ಹೋಗಲ್ಲಿ ಲಾಖೋ ಲಾಖೋ ಮಂದಿ ಉಳ್ಳತಾವಲ್ಲಿ ಭಾಳ ಪುಣ್ಯ ಅದ. ಅವ್ರ ಕೈ ತೊಳೆದ ನೀರು ನಿಮ್ಮ ಮ್ಯಾಗ ಬಿದ್ದರೆ ಸಾಕು, ನೀವು ಪೂರ ಬಂಗಾರ ಐತಿ ಅಂತ. ಮುಂಗ್ಲಿ ಓಡಿ ಓಡಿ ಹೋಯ್ತು. ಮಂದಿ ಉಳ್ಳತ್ತಾವ, ಕೈ ತೊಳ್ಕೊತಾವ, ಭಾಳಷ್ಟು ಮಂದಿ ಕೈ ತೊಳೆತಾವಲ್ಲ. ಇದು ಹೋಯ್ತು ಕುಂತು ಊರು ಮಂದಿ ಕೈ ತೊಳೆ ನೀರು ಮ್ಯಾಗ ಬಿದ್ದಿದ್ದು ಬಂಗಾರ ಭೀ ಆಗಲಿ ಬೆಳ್ಳಿ ಭೀ ಆಗಲಿ. ಎಲ್ಲ ಮಂದಿ ಭಾಳ ಹೇಳ್ಕೊಳ್ತಿದ್ರು, ನಮ್ಮ ಧನ ಧರ್ಮರಾಜ ಭಾಳ ಭಾರಿ ಯಜ್ಞ ಮಾಡ್ದ, ಭಾಳ ಭಾರಿ ದಾನ ಕೊಟ್ಟ, ಭಾಳ ಮಂದಿ ಉಳ್ಳ ಕೊಟ್ಟ, ಹಿಂದಕ್ಕೆ ಈ ಏರಿಯಾದಾಗ ಯಾರು ಹಿಂದಕ್ಕೂ ಮಾಡಿಲ್ಲ, ಮುಂದಕ್ಕೂ ಯಾರು ಮಾಡಲ್ಲ ಅಂತ ದೊಡ್ಡದು ಮಾಡ್ದ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ರು. ಅಲ್ಲಿ ಆ ಮುಂಗ್ಲಿ ಕೇಳ್ತು, ಸುಗಡ್ ಭೀಮ್ ಸುಮ್ಮನೆ ಒಳ್ಳೇದೇ ಆಯ್ತು. ನಿಮ್ಮ ಮಣ್ಣು ಮಾಡಿದ್ರೆ ಏನು ಯಜ್ಞ ನಮ್ಮ ಅಣ್ಣ ಭಾಳ ಮಣ್ಣು ಮಾಡ್ಯಾನ, ನಮ್ಮ ಅಣ್ಣನ ಭಾರಿ ಯಾರು ಮಾಡಿಲ್ಲ ಅಂತಂತ ಏನು ಭಾರಿ ಮಾಡ್ಯಾನ? ನಾಳೆ ಒಬ್ಬನ ಒಬ್ಬನು ಒಬ್ಬ ಸಾಧು ಮಾಡಿದೆ, ಒಬ್ಬ ಪೂಜಕರ ಮನೆ ಮೇಲೆ ಇದ್ದಾನ, ಖಾಲಿ ಕುಂತು ಉಳ್ಳತ್ತಿದ ಜನ ಕುಂತು ಉಣ್ಣ ಕೇಳತ್ತನ ಮಾತು. ಯಾವ ಬಡವ ವ್ಯಕ್ತಿ ಬಂದನ ಅವನಿಗೆ ಇವನು ಉಳ್ಳಾಕ ಹಸುವಾಗ್ಯ ಉಳ್ಳಾಕ ಕೊಡ್ರಿ ಅಂದ್ರೆ ಪೂರ ಪ್ಲೇಟೇ ಎಬ್ಸ್ಕೊಟ್ಟಿದ್ದ. ಬಾಕಿ ಹೆಸರು ಇಬ್ಬರು ಗಣತಿ ಕುಂತಿ ಅದಾದ್ರ ರೊಟ್ಟಿ ಸಂತೋಷಿದ್ದವ. ಅವಾಗ ಕೈ ತೊಳಿ ನೀರಾಗ ನಮ್ಮ ಮ್ಯಾಗ ಬಿದ್ದು ನಾವು ಪೂರ ಬಂಗಾರ ಆಗ್ಯದ. ಮತ್ತು ಇವತ್ತು ಪನ್ನಾಸ್ ಹಜಾರ್ ಲಾಖ ಮಂದಿ ಉಳ್ಳತ್ತಾವ ಈ ಟೈಮ್ನಾಗ ಉಳಿಕಂದ್ರೆ ನನ್ನ ಮೈ ಎಲ್ಲರ ಕೈ ತೊಳ್ಕೊಂಡು ಮೈ ನನ್ನ ತಡೆ ನಡುಗುಕ್ಕೆ ನನ್ನ ಮೈದ ಬಳಿಕಂದ್ರೆ ಇವತ್ತು ನಂಗೆ ಬಂಗಾರೇ ಆಗಿಲ್ಲ ಅಂತ ಆ ಮುಗ್ಲಿ ಭೂಮಿ ಹೇಳ್ತು. ಭಾಳ ಹುಚ್ಚದಪ್ಪ ಭೀಮ, ಹಿಂಗೆ ಹೆಂಗೈತಪ್ಪ, ಭಾಳ ಪುಣ್ಯ ಆಗ್ಯದ, ಭಾಳ ಚಂದ ಆಗ್ಯದ, ಭಾಳ ಭಾಳ ಭಾರಿ ಆಗ್ಯದ ಅಂತ ನಾ ಹೇಳತ್ತೀನಿ ಹಿಂಗೆ ಅಂತಲ್ಲ ಮುಗ್ಲಿ. ಏನು ಮಾಡ್ತದು, ಕೃಷ್ಣ ಪರಮಾತ್ಮಲ್ಲಿ ಕುಂತರು, ಕೃಷ್ಣನಿಗೆಲ್ಲ ಕೇಳಿದ್ರು, ಮಾಧವ ನೀನೇ ಹಿಂಗೆ ಬಿಟ್ಟು ಮತ್ತೆ ಅನ್ಕೊಳೋದು, ನಿನ್ನೆ ಕೇಳು ಮತ್ತೆ ಯಾರಿಲ್ಲ. ಹಿಂದಿನ ಬಿ ತಿಳಿತದೆ, ಮುಂದೆ ತಿಳಿತದೆ, ಎಲ್ಲ ತಿಳಿತದೆ, ನಿಂಗೆ ತಿಳಿತದೆ, ಇಲ್ಲ ಮಹತ್ವ ನೀ ಹೇಳ ಅಂತ ಕೇಳಾಗ ಕೃಷ್ಣ ಹೇಳಿದ್ರು, ಈ ಏರಿಯಾದಾಗ ಯಾರೊಬ್ಬ ಸಾಧು ನೋಡ್ರಿ, ಉಪವಾಸ ಎಲ್ಲರೂ ಉಪವಾಸ ನಾವ, ಆ ವ್ಯಕ್ತಿಗೆ ಉಳ್ಳಾಕಿಲ್ಲ, ಒಂದು ಉಳ್ಳಾಕ ಕೊಡ್ರಿ, ಕರ್ಕೊಂಬರ್ರಿ ಅಂತ ಕೇಳಾಗ ಮಂದಿ ಹುಡ್ಕ್ಲಾಕ ಕಳ್ಸ್ಕೊಟ್ಟು ಎಲ್ಲೋ ಕಳ್ಕೊಂಡು ಒಂದು ಗುಡಿ ಒಂದು ಗುಯ್ಯಾರ್ದಾಗ ಒಂದು ಮುದುಕ ಕುಂತಿದ್ದ. ಆ ಮುದುಕ ಕರ್ಕೊಂಡೋಗಿ ಊಟ ಮಾಡಿಸಿ ದಕ್ಷಿಣ ಕೊಟ್ಟು ಕಾಲು ಬಿದ್ದ ಅಲ್ಲಿ ಕೊಟ್ಟು ಊಟ ಮಾಡಿಸು. ಊಟ ಮಾಡಿನಾಗ ಆ ಮುದುಕ ಹೋಗಿ ಸಾಧು ಹೋಗಿ ಕೈ ತೊಳೆಯೋ ಟೈಮ್ನಾಗ ಆ ನೀರು ಮುಗ್ಲಿ ಬಿದ್ದಿತ್ತು, ಪೂರ ಮುಗ್ಲಿ ಬಂಗಾರದಾಗಿತ್ತು. ದೇಕ್ ದಿಕ್ಕಾದೊಳಗೆ ಪುಣ್ಯ ಅಂತೇವಿ ಇಲ್ಲ. ಮಂದಿ ಮಂದಿ ನೋಡಿ ಮಾಡ್ತಾನೋ ಜೀವನದಾಗ ಅದು ಪುಣ್ಯ ಇಲ್ಲ. ಪುಣ್ಯ ಎಂಬ ಭಾವ ಮನೋಭಾವದಿಂದ ಬರಲಿ, ಅಂತರಾತ್ಮ ಬರಲಿ, ಕರುಣೆಯಿಂದ ಬರಲಿ, ಇದು ಇದು ಬೇಕು ನಿಮ್ಮ ಜೀವನ, ಅದು ಪುಣ್ಯ. ಮಂದಿ ನೋಡಸ್ಲೆ ಮಂದಿ ನೋಡಾಕ ಮಾಡ್ಲಾಕ ಅದು ಮಹತ್ವ ಇಲ್ಲ. ಲಾಖ ಉಳ್ಳಿ, ದೇಡ್ ಲಾಖ ಇಳಿ, ದೋನ್ ಲಾಖ ಉಳ್ಳಿ ಉಳ್ಳಿ ಬೇಡಂತಿಲ್ಲ. ಕರೋಡ್ ರೂಪಾಯಿ ಖರ್ಚು ಮಾಡಿರ್ಬೇಕಿಲ್ಲ, ಅದ್ರೊಳಗೆ ಕಳಕಳಿ ದಯ ಧರ್ಮ ಇಲ್ಲ, ಅದು ಮಹತ್ವ ಇಲ್ಲ. ಹತ್ತು ರೂಪಾಯಿ ಇಲ್ಲ, ಹತ್ತು ರೂಪಾಯಿ ಇಲ್ಲ, ಇಲ್ಲ ಒಂದು ರೂಪಾಯಿ ದಾನ ಕೊಡು, ಮಹತ್ವ ಕೊಡು, ಧರ್ಮದಿಂದ ಕೊಡು, ಕರ್ಮದಿಂದ ಕೊಡು.
ಸಕಾರಾತ್ಮಕ ನಕಾರಾತ್ಮಕ ಜೀವನದೊಳಗೆ ನೆಗೆಟಿವ್ ನಮ್ಮ ಜೀವನದಾಗ ಯಾವಾಗ ಬರ್ತದೋ, ನಾವು ಯಾವಾಗಲೂ ಸಕಾರಾತ್ಮಕ ನೆಗ ನಕಾರಾತ್ಮಕ ಜೀವನದಾಗ ಇವ್ ನಾವು ಯೂಸ್ ಮಾಡ್ಲಕ್ಕೆ ನಕಾರಾತ್ಮಕ ಭಾಳ ಯೂಸ್ ಮಾಡ್ತೇವೆ ಜೀವನಕ್ಕೆ. ನಾವು ಸ್ವಲ್ಪ ಯಾರ ಮಾಡಿದ್ರೆ ನಕಾರಾತ್ಮಕ ಭಾಳ ಯೂಸ್ ಮಾಡ್ತೇವೆ. ನಮ್ಮ ಸಣ್ಣ ಮನೆ ಇರಲಿ, ಸಣ್ಣ ವಿಚಾರ ಇರಲಿ, ಸಣ್ಣ ಮನೆ ಇರಲಿ, ಸಣ್ಣ ಮಾತಿರಲಿ, ಬಟ್ ಸಕಾರಾತ್ಮಕ ಇರಲಿ. ನಕಾರಾತ್ಮಕ ಸಕಾರಾತ್ಮಕ ಜೀವನದೊಳಗೆ ದೊಡ್ಡ ದೊಡ್ಡ ವ್ಯಕ್ತಿಗೆ ಚಿಂತೆ ಮಾಡಕ್ಕೆ ನಮ್ಮ ನಿಮಗೆ ಅಂತ ಪಾಡಿಲ್ಲ. ನೆಗೆಟಿವ್ ಪಾಸಿಟಿವ್ ಭಾಳ ಜೀವನ ಅದು ತೈಸ್ ತೈಸ್ ಮಾಡಕ್ಕೆ. ನಮ್ಮ ಜೀವನದಾಗ ಸಂಪತ್ತಿಟ್ಟು, ನಮ್ಮ ಮಾತೆಟ್ಟು, ನಮ್ಮ ಬುದ್ಧಿ ಎಟ್ಟು, ನಮ್ಮ ಜ್ಞಾನ ಇಟ್ಟು. ಸಾಕ್ಷಾತ್ ಕೃಷ್ಣ ಪರಮಹಂಸರು ಇದ್ದವ್ರು ಎಲ್ಲ ಪಾಚಕೊಂಡ್ರು. ಬಳಿಕಲ್ಲಿ ಮೂಲಿ ಕ ಕೈ ತೊಳ್ಕೊಂಡು ಮೂಲಿ ಬಂಗಾರ ಆಗಿಲ್ಲ. ಒಂದು ಬಲಿಸ ಒಂದು ಸಾಧು ಗಂಡದಕ್ಕೆ ಒಂದು ಊಟ ಮಾಡಿ ಮೂರು ತುಂಬ ಬಿಡ್ಕೊಂಬಂದು ಊಟ ಮಾಡಿದ ವ್ಯಕ್ತಿ ಕೈ ತೊಳ್ಕೊಂಡು ಮಾ ಬಂಗಾರ ಆಗಿತ್ತಲ್ಲ, ಅದು ಎಂಥ ಭಕ್ತಿ ಅಂತ ಮಾತು. ನಮ್ಮಲ್ಲಿ ಆ ಕರ್ಮ, ನಮ್ಮಲ್ಲಿ ಆ ಧರ್ಮ, ಆ ವಿಚಾರ, ಆ ಸೋಂಚ, ಆ ಸಮ ನಮ್ಮ ಜೀವನಕ್ಕೆ ಇರ್ಬೇಕು. ಅದು ನಮ್ಮ ಮಹತ್ವ ಕೊಡ್ತು ಹೊರತ ನಾವು ಯಾವಾಗಲೂ ಮಂದಿ ಮ್ಯಾಗ ಕುಂತು ಮಂದಿ ಮ್ಯಾಗ ವಿಶ್ವಾಸಕ್ಕೆ ನಾವು ಮಾಡಿದ ಜೀವನದಾಗ ಎಂದಕ್ಕೆಂದು ಏನು ಎಂದು ಏನಾಗಲ್ಲ ಸಾಧ್ಯ ಇಲ್ಲ. ಹಾಯ್ ಹಾಯ್ ಹಲೋ ಹಲೋದ ಜೀವನದಾಗ ಏನಿಲ್ಲ. ಹಾಯ್ ಹಾಯ್ ಸಲ ನಾವು ಜೀವನದಾಗ ಭಾಳ ಮಾಡ್ತೇವೆ. ಹಾಯ್ ಹಾಯ್ದೊಳಗೆ ಏನಿಲ್ಲ. ಐಸಾಯ ಐಸಾ ಗಯ ಅಂತ ಒಂದು ಕತೆ ನಂಗೆ ನೆನಪು ಬರ್ತದೆ. ಆಗಿ ಬೆಳಗ್ಗೆ ಹೇಳಿದೆ, ಒಂದು ಊರಾಗ ಭಾಳ ದೊಡ್ಡ ಒಬ್ಬ ವ್ಯಕ್ತಿ ಇದ್ದ, ರಾಜ ಇದ್ದ. ಆ ರಾಜ ಯಾವಾಗಲೂ ಏನು ಪಸಂದ್ ಬರ್ತದೋ ಆ ಪಸಂದ್ ತೀರ್ಸಿ ತಗೊಂಡ್ಬರ್ತದ. ತಗೊಂಬರ್ತದ ತಗೊಂಬರ್ತದ ಮಾರಾಕ್ತದ, ಮನ್ಸಿಗೆ ಬಂದದ್ದು ಮಾಡ್ತದ. ಅಂದ್ರೆ ಹೆಚ್ಚು ಭಾರಿ ಸಾಲಕ್ಕಿಂತ ಚಂದ ಸಾಮಾನು ಇರ್ಬೇಕಂತಿದ್ದ. ಒಂದು ಅಂಗಡಿ ಹೋಗಿದ್ದ. ಅಂಗಡಿ ಹೋಗಿ ಅಂಗಡಿಯಾಗ ಒಂದು ಕುರಿ, ಒಂದು ಕುದುರೆ ಭಾಳ ಚಂದ ಕಾಣಿಸಿತ್ತು. ಆ ಕುದುರೆ ತಗೊಂಬಂದಿದ್ದ. ಕುದುರೆ ಚಂದ ತಂದಿದ್ದ. ಊರು ಮಂದಿ ಬರ್ಬೇಕು, ಅವು ಯಾನ್ ಕುದುರೆ ಕಟ್ಟ್ಯಾರ ಇವ್ರು, ಯಾನ್ ಕುದುರೆ ಕಟ್ಟ್ಯಾರ, ಅಯ್ಯಯ್ಯೋ ಯಾನ್ ಕುದುರೆ ಭಾರಿ ಅದ, ಯಾನ್ ಕುದುರೆ ಭಾರಿ ಅದ, ಯಾನ್ ಕುದುರೆ ಭಾರಿ ಅದ, ಯಾನ್ ಕುದುರೆ ಎಲ್ಲೋನು ಬಾಯ್ದಾಗಿದೆ, ಎಲ್ಲೋನು ಬಾಯ್ದಾಗಿದೆ. ಆ ರಾಜ ಅನಿಸ್ತು, ನಾವು ಈ ಕುದುರೆಗೆ ಚಂದ ಬೇಕು ಮತ್ತೆ ಹೆಚ್ಚು. ಅದಕ್ಕೆ ಒಂದು ಮನುಷ್ಯ ನೌಕರಿ ಇಕ್ಕಿದ್ರು, ತೊಗರಿ ಬೇಳೆ ಆಗಲಿ ಅದು ಏನೇನು ತಿಂತು ಕಡ್ಡಿ ಪಿಡ್ಡಿ ಅದಕ್ಕೆ ಒಂದು ಮನುಷ್ಯ ಇದ್ದು ಎಲ್ಲ ಅದು ಸಂಸ್ಕಾರ ನೀರು ಕುಡ್ಲಾಕ ಪಗರ್ ಕುಡ್ಲಾಕ. ಎಲ್ಲ ಬಂದು ಕೇಳ್ಬೇಕು, ಯಾನ್ ಕುದುರೆ, ಯಾನ್ ಕುದುರೆ, ಯಾನ್ ಕುದುರೆ ಅನ್ಬೇಕೆಲ್ಲ ಬಂದರೆಲ್ಲ. ಯಾವ ಕುದುರೆ ಸೌಸತಿನ ಅವನಿಗೆ ಹೊಟ್ಟೆಗೆ ಬದ್ ಬಂತು.
ಬದ್ ಬಂತು. ಬದ್ ಬಂದಂದವ ಈ ಕುದುರೆಗೆ ಹೋಗಿ ನಮ್ಮ ಮಾರ್ಯಾಕ್ರೆ ಮಾತು ಇದಕ್ಕೆ ಬಡ್ದು ರೇಟೇ ಭಾಳ ಒಂದು ಬಗ್ಗೆ ಮಾರ್ತೇವೆ ಅಂದ್ರೆ ಇದು ರೊಕ್ಕ ಬಂತಂದ್ರೆ ಜೀವನ ಸಂಸಾರ ಸುಖ ಆಯ್ತದ, ಇದಕ್ಕೆ ಇಟ್ಕೊಬಾರ್ದು ಒಯ್ಬೇಕಂತ ಪಿಕ್ಚರ್ ಸೋಂಚ್ ಮಾಡಿದೆ. ಸೋಂಚ್ ಮಾಡಿ ಆ ಕುದುರೆಗೆ ರಾಜ ಉಣಿಸ್ ತಿನ್ನಿಸಿ ನೋಡಿ ಹೋದ, ಮೇವು ಪೇವು ಹಾಕಿ. ರಾತ್ರಿ ಆಯಿತು, ಈ ಕುದುರೆ ಬಿಟ್ಕೊಟ್ಟೆ. ಇವ ಮ್ಯಾಗ ಕುಂತ ಪಾರ್ ಹೋದ. ಬಹಾದೂರ್ ಹೋದ. ಬಹಾದೂರ್ ಹೋದ. ಒಂದು ಅಂಗಡಿ ಇತ್ತು, ಅಂಗಡಿಯಾಗ ಇದಕ್ಕೆ ಮಾರ್ಲಾಕ ಅಂತ ಇಟ್ಕೊಂತೇವೆ. ಎಲ್ಲಕ್ಕಿಂತ ಮುಂದೆ ಹೋಗಿದ. ಮಂದಿ ಬರಬೇಕು, ಏನು ಮತ್ತೆ ಆ ಕುದುರೆ ಭಾಳ ಚಂದದ ನೆಂಟ್ರೆ, ಭಾಳ ಭಾರಿ ಅದ, ಏಟ ಕೊಡ್ತೀರಿ ಅಂತ. ಇವ್ನು ರೇಟ್ ತಂದಿದ್ದು ಕೊನಿಲ್ಲ, ಇದ್ದಿದ್ದು ಕೊನಿಲ್ಲ, ಕೊಡ್ಬೇಕು ಕೊನಿಲ್ಲ, ಇವನಿಗೆ ನೌಕರಿ ಮನುಷ್ಯ, ಇವನಿಗೆ ಕೊನ್ಯಾಗಲ್ಲ. ಅವನ್ ಅವಂದ, ಏ ನೀವೇ ಹೇಳ್ರಿ ನೀವೇ ಹೇಳ್ರಿ ರೇಟ್, ನೀವೇ ಹೇಳ್ರಿ ಅಂದ. ನೀವು ಮನಸ್ಸು ಏಟ ಅಂತ ಹೇಳ್ರಿ. ಅವ ಒಂದು ಪಂಚ ಕೊಡ್ತಾನಂತ ಕೊಡ್ತೆ. ಏ ಇವನ್ ಬೇಕು ಪಂಚ ಕೊಡ್ತಾನ ಮಗಳ ಅರ್ಧಕ್ಕರ್ಧ ಪನ್ನಸ್ಬೇಕಂದ್ರೆ ಇವನ್ ಸೋಚ್ ಇವನಿಗೆ ಕೊನೆ ಇಲ್ಲ. ಪಂಚ ಅಂದಾನಂದ್ರೆ ಇವ ಅರ್ಧಕ್ಕರ್ಧ ಕಮ್ಮಿ ಹೇಳಿರ್ಬೇಕು, ಇನ್ನು ಅರ್ಧ ಆಚೆ ಕಿದ್ದಿರ್ಬೇಕು ಅಂತ ಸೋಚ್ ಮಾಡಿದೆ. ಟೋಟಲ್ ರೇಟೇ ಕೊನಿಲ್ಲ, ರೇಟ್ ಹೇಳೇ ಇಲ್ಲ. ಯಾರು ಬರ್ತಾವ ಅವ್ರಿಗೆ ಹೇಳ್ತಾ ನೀವೇ ಹೇಳ್ರಿ ಅಂತಾರೆ. ಊಟ ಯಾರು ಬರ್ತಾವ ಅವ್ರಿಗೆ ಹೇಳಿ ನೀವೇ ರೇಟ್ ಹೇಳಂತಾರೆ. ಅಂಗಡಿ ತುಂಬಿತು, ಅಂಗಡಿ ಮುಗಿದು ಹೋಯ್ತು. ಇವ ಪೈಲಕ್ಕೆ ಕುಂತಿದ್ದ, ಆ ಲಾಸ್ಟ್ ಬಿ ಅಲ್ಲೇ ಕುಂತಿದ್ದ. ಎಲ್ಲ ಬಂದು ಮುತ್ತೇರೆ ನೆಂಟ್ರೆ ಬಂದಿಂದೆಲ್ಲ ಪೈಲೆ ಫಸ್ಟ್ ಬಂದ್ರಿ, ಕುದುರೆ ತಗೊಂಡು ಮತ್ತೆ ಲಾ ಅಂಗಡಿ ಮುಗಿದೋಯ್ತು ಲಾಸ್ಟು, ಮತ್ತು ಇನ್ನೂ ನೀವು ಬಿಟ್ಟೇ ಇಲ್ಲ, ಯಾಕೆ ಪಿರಿದಾಗ ಸೆಟ್ ಆಗಿಲ್ಲ ನಾವು ಸೆಟ್ ಆಗೈತ್ರಿ ಅನ್ನೋ ಮಾತಿಲ್ಲ. ಬೇಕಂದ್ರೆ ಮ ಇಟ್ಟು ಕೊಡ್ತೀರಿ ಹೇಳ್ರಿ, ನೀವೇ ಹೇಳ್ರಿ ಅನ್ಬೇಕು, ನೀವೇ ಹೇಳ್ರಿ ಅನ್ಬೇಕವ. ಆಯ್ತು ಅಂತ ತಿಳ್ಕೊಂಡು ಅವನು ಮಾಡ್ದ. ಆಯ್ತು, ನಾನು ನಿಮಗೆ ಹೇಳ್ತಾ ನಾನು ನೋಡ್ತಾ ಇದ್ದೆ, ಇಲ್ಲೇ ಕೂಡ್ರಿ. ಕುದುರೆ ಲಗಮ ಲಗಮದ ಮ್ಯಾಕ್ ಕುಂತ ಮ್ಯಾಕ್ ಕುಂತ ಆಗ ಕಾಲಿಕ ಹೊತ್ಕೊಂಡ್ರು. ಆ ಕಾಲಿಕದಾಗ ಕಾಲಿಕ್ಲಕ್ಕೆ ಹೋದ ಚಪ್ಪಲಿ ಹಿಡಿದ್ರು. ಅವು ಚಪ್ಪಲಿ ಕಡ್ದು ಹೋಯ್ತು. ನೆಂಟ್ರೆ ಚಪ್ಪಲಿ ಇಲ್ಲಿ ಇರಲಿ ಅಂದವ. ಚಪ್ಪಲಿ ಅಲ್ಲಿ ಹಾಕಿದ. ಮ್ಯಾಕ್ ಕುಂತು ಹೊರ ಸಡ್ ಸಡ್ಕ ಸಡಿಕದ ಕುದುರೆಗೆ ಓಡು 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 ಹೋಯ್ತು. ಅತ್ತೇ ಹೋಯ್ತು, ಕುದುರೆ ವಾಪಸ್ ಬಂದಿಲ್ಲ. ಸಾತ್ ಆಟ ಆಯ್ತು, ನೋವಾಯ್ತು, ಎಲ್ಲ ಆಯ್ತು. ದಸ್ ಅರ್ಧ ಸತ್ತು ಎಲ್ಲೇ ಕುಂತ ಕುದುರೆ ಕಾಳು ಅತ್ತೇ ಇಲ್ಲ. ಮಂದಿ ಕೇಳ್ಬೇಕು, ನೆಂಟ್ರೆ ಮತ್ತೆ ಬಂದ್ರಿ ಯಾಕೆ ಹೋಗಿಲ್ಲ ಅನ್ನೋ ಕುದುರೆ ಯಾರೋ ಇದು ಯಾವ್ದೋ ಏಟಕ್ಕೆ ಹೋಯ್ತು, ಮತ್ತೆ ಕುದುರೆ ಎತ್ತು ಹೋಯ್ತು, ರೇಟ್ ಕೊಂಡಿಲ್ಲ, ರೂಪಾಯಿ ಕೊಂಡಿಲ್ಲ, ಏನು ಕೊಂಡಿಲ್ಲ, ಎತ್ತು ಹೋಯ್ತೇನ್ರಿ? ಏನಿಲ್ರಿ, ಹ್ಯಾಂಗೆ ಬಂತು ಹಾಗೆ ಹೋಯ್ತು, ಹ್ಯಾಂಗೆ ಬಂತು ಹಾಗೆ ಹೋಯ್ತು. ಮತ್ತು ನಿಮ್ಗೇನು ಉಳಿತಂದ್ರೆ ಎರಡು ಹಡ್ದೊಂದು ಚಪ್ಪಲಿ ಉಳ್ದೋ ಅಂತ ಕೇಳ್ದ. ನಮ್ಮ ಜೀವನಕ್ಕೆ ಹೆಂಗೆ ಅಂತ ಕೇಳ್ದ, ಹ್ಯಾಂಗೆ ಬಂತು ಹಾಗೆ ಹೋಯ್ತು, ನಿನಗೆ ಯಾವ ಉಳ್ದೋ ಅಂದ್ರೆ ಎರಡು ಹಡ್ದೊಂದು ಮೆಟ್ಟು ಉಳ್ದೋ ಕಿಲಿ ಜಾಗದಾಗ ಕಿಲಿ ಹೊಂಟ್ರ ಅಂತ. ಹಂಗೆ ನಮ್ಮ ಜೀವನಕ್ಕೆ ಏನು ಬೇಕಂದ್ರೆ ಹಿಂಗೆ ನೆಗೆಟಿವ್ ಪಾಸಿಟಿವ್ ಫರಕ್ ಇರ್ತೀವಿ. ಯಾರು ಯಾರು ಯಾರಿಗೆ ಬರ್ತದೆ, ಯಾರು ಯಾರಿಗೆ ಬರುತ್ತೆ ಅದ ಜೀವನಕ್ಕೆ ಅದು ಸೋಂಚ್ ಮಾಡ್ತೀವಿ. ಎಲ್ಲ ನಮ್ಗೆ ಆಗಲ್ಲ, ಇಲ್ಲಿಂದ ಮಾಡೋದು ಬೇರೆ. ನಾವು ಸೋಂಚ್ ಭಾಳ ವಿಚಿತ್ರ ಮಾಡ್ಬೇಕು, ಸೋಂಚೆ ಭಾಳ ವಿಚಿತ್ರ ಮಾಡ್ತೀವಿ ನಾವು ಜೀವನದೊಳಗೆ.
ಭಾಳ ಮನಸ್ಸಿಗೆ ಡಿಸ್ಟರ್ಬ್ ಮಾಡ್ಕೋತೀವಿ. ಇವತ್ತಿನ ವಿಷಯ ಅಂತ ಕೇಳಿದ್ರೆ ನೆಗೆಟಿವ್ ಪಾ ಸಕಾರಾತ್ಮಕ ನಕಾರಾತ್ಮಕ ಯಾಕೆ ಹೇಳೋದು ಅಂತ ಕೇಳಿದ್ರೆ, ಜೀವನದೊಳಗೆ ಯಾವಾಗ ನಕಾರಾತ್ಮಕ ಸೋಚ್ ಮಾಡಬೇಡ್ರಿ. ಜೀವನ ಸಮಯ ತಿನ್ನಾಗ್ತದೆ, ಸಮಯ ಬರ್ಬೋದು ಮಾಡಾಕ್ತದೆ, ನಮ್ಮ ಅಧೋಗತಿ ಪ್ರಾಪ್ತಿ ಐತಿ. ನಮ್ಗೆ ಯಾನ್ ಭೀ ಕೈ ಹತ್ತಲ್ಲ, ಸಫಲ ಸಿಗಲ್ಲ, ಜೀವನದಾಗ ಫೇಲ್ ಐತೆ. ನಾವು ಯಾವಾಗ ಸಫಲತೆ ಪಡಿಬೇಕಂದ್ರೆ ಜೀವನದೊಳಗೆ ಖುದ್ಮೆ ಇರಬೇಕು, ಖುದ್ದಾಗಬೇಕು, ಖುದ್ ಖುದ್ದಾಗಬೇಕು. ಖುದ್ಮೆ ಖುದಾಯ ಖುದ್ ಜಾಕಲ್ಲ, ಖುದ್ಮೆ ಖುದಾಯ ಖುದ್ ಜಾಗ ಅನ್ನತ್ಕೂಳೆ ಎಲ್ಲಿಗೆ ಹೊಡ್ಬೇಡ್ರಿ. ಎಲ್ಲಿ ನಿಮಗೂ ನಿಮಗೆ ಅರಿವಿಲ್ಲ ಅಂದ್ರೆ ಗುರು ಎಲ್ಲಿ ಮಾಡ್ತಾರೆ? ದುಡ್ಡಿನ ಗುರು ಬೇಕಾಗಿಲ್ಲ, ದುಡ್ಡು ಕೊಟ್ಟು ಕಾಲು ಬೀಳೋದು ಬೇಕಾಗಿಲ್ಲ, ಬಂಗಾರ ಕೊಟ್ಟು ಕಾಲು ಬೀಳೋದು ಬೇಕಾಗಿಲ್ಲ, ಅರ್ಬಿ ಕೊಟ್ಟು ಕಾಲು ಬೀಳೋದು ಬೇಕಾಗಿಲ್ಲ. ಅರು ತಗೊಂಡು ಕಾಲು ಬಿಡ್ರಿ, ಜ್ಞಾನ ತಗೊಂಡು ಕಾಲು ಬಿಡ್ರಿ. ಜ್ಞಾನ, ಅರು, ಬೋಧ, ಸಂಸ್ಕಾರ, ಸ್ವಭಾವ, ಕರ್ಮ ಕರ್ಮ ಅಂತ ತೀಜ್ ಆ ಗುರುಬರಲ್ಲಿ ಅವನ ಕಾಲುಗಳು ಜೀವನ ಧನ್ಯ ಸಾಧ್ಯದ ಹೊರ್ತ ಸುಪ್ಪಾಗಿ ಹೊಚ್ಚಾಗಿ ಇಲ್ಲಿ ಜೀವನದಾಗ ಕಳೆದೋಗ್ಬೇಕಿಲ್ಲ. ಈ ಭವದೊಳಗೆ ಅವ ನೆಗೆಟಿವ್ ಇವ, ಅವ ಹಂಗ ಇವ ಎಂದು ಅಲ್ಲಾರ್ದ ಸಕಾರಾತ್ಮಕ ನಕಾರಾತ್ಮಕ ಜೀವನದಾಗೆ ಭಾಳ ನಮ್ಮ ತಲೆ ಇಟ್ಕೋಬೇಕು, ಭಾಳ ಚೆಕ್ ಮಾಡಬೇಕು. ಚೆಕ್ ಮಾಡ್ಕೊಂಡು ಜೀವನ ಧನ್ಯ ಆಗೋಣ. ಭಾಳ ಸಮಯ ತಾವೆಲ್ಲ ಸ್ವಲ್ಪ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಸಮರ್ಥ ಗುರುನಾಥ ಆ ಯಲ್ಲಾಲಿಂಗ ಸಿದ್ಧಲಿಂಗ ಸಿದ್ದರಾಮ ತಮ್ಮೆಲ್ಲರ ಮನೆ ಸ್ಥಾಪಕ ನಂದಾದೀಪ ಗುರುಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತ್ರ ಮಾತಿಗೆ ವಿರಾಮ ಕೊಡ್ತೇನೆ. ಶರಣೋ ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಜಯ ಜಯ ನಮ ಪಾರ್ವತಿಪತಿ ಶಿವ ಹರ ಹರ ಮಹಾ.